ನಾಯಕನಹಳ್ಳಿ ಇಲ್ಲಿ ನಿಡ್ಗಟ. ನಿಡ್ಗಟ ಆದಿವನಾಯಕನಹಳ್ಳಿ ನಿಡ್ಗಟ ಅಲ್ಲೂ ಸೇರ್ಕೊಂಡದ್ದು ದರದೊಡ್ಡವ್ರು ಬಿಟ್ಬಿಟ್ಟಿದ್ದ.
ಓಹೋ, ಇದು ಮಂಟೇಸ್ವಾಮಿಯವ್ರಿಗೆ ಬಿಟ್ಬಿಟ್ಟು ಹೊನ್ನಾಯಕನಹಳ್ಳಿಲಿ ಕುರುಬೇಗೌಡರು ಅಲ್ಲಿ ಸೇರಿರೋದು.
ಸೇರ್ಕೊಂಡದ್ದು.
ಆ ಮಠದಲ್ಲಿ. ಅದೇ ಅಲ್ಲಿಂದ ಬಸಪ್ಪನ್ ತರ್ತಾರಲ್ಲ ಎಲ್ಲ ಕಡೆಗೂ.
ಹಾಂ.
ಓ ಸರಿ.
ಆದಿವನಾಯಕನಹಳ್ಳಿ ಬಸಪ್ಪ.
ನಿಮ್ಮಂಥವ್ರು ಇರ್ಬೇಕಣ್ಣ ಮನೇಲಿ. ಥು, ನಮ್ಮ ಮನೆ ಏನಕ್ಕೂ ಲಾಯಕ್ಕೆ.
ಆದಿವನಾಯಕನಹಳ್ಳಿಲಿ ಅಲ್ಲಿ ಸೇರ್ಕೊಂಡು ಆಗ ಇದು ಬಿಟ್ಟಿರೋದು. ಮಜ್ಜಣದ ಬಾವಿ ಅಂತ ಇತ್ತು ನೋಡಿ, ಈ ಕಡೆ ಇದೆ ಮಜ್ಜಣದ ಬಾವಿ.
ಎಲ್ಲಿ?
ಈ ಕಡೆ ಸೈಡ್ಲಿ 12 ಆಳದ ಬಾವಿ ಅಂದರೆ ಪಾತಾಳ ಹೋಗಕ್ಕೆ ಮರೆಯಾಗೋಗಿರೋದು. ಇವತ್ತು ಇವರು ಕಸ್ ಮಾಡಿಬಿಟ್ಟಾಗಿರ್ತಕ್ಕಂಥ ದೀಪ ಇನ್ನೂ ಉರಿತಾ ಇದೆಯಂತೆ.
ಎಲ್ಲಿ?
ಅಲ್ಲಿ ಒಳಗಡೆ.
ಇದು ಒಳಗೆ, ಗರ್ಭಗುಡಿ.
ಉರಿ ಮಂಚದ ಮೇಲೆ ದರೆಗೆ ದೊಡ್ಡವರು ಆನಂದವಾಗಿ ಇವತ್ತು ಮನಗವ್ರೆ.
ಸ್ವಾಮಿ ನಮ್ಮಪ್ಪ.
12 ಆಳದ ಬಾವಿ. ಉರಿ ಮಂಚ. ಉರಿ ಮಂಚ ಅಂದರೆ ಬೆಂಕಿ. ಬೆಂಕಿ ಕಿಡಿಯಾಗಿ ಉದುರ್ತದೆ ಮಂಚ. ಆ ಮಂಚದ ಮೇಲೆ ಮಲಗಿರೋದು.
ನಾವು ಅದೃಷ್ಟ ಮಾಡಿದ್ದು ಇದೆಲ್ಲ ಕೇಳಕ್ಕೆ. ಇಲ್ಲ ಸುಮ್ಮನೆ ಬಂದು ಬಿದ್ಕೊಳ್ತಿದ್ದ ಕತೆಗಳಂಗೆ.
ಅದಕ್ಕೆ ಏನಂತಂದ್ರೆ ಒಪ್ಪಿಕೊಂಡಪುರ ಬೊಪ್ಪೆಗೊಂಡಪುರವಾಯ್ತು ತಾಯಿ. ಅವರು ದೊಡ್ಡವ್ರು ಹೇಳದ್ದು ದೊಡ್ಡಮ್ಮ ತಾಯಿಗೆ, ಒಪ್ಪಿಕೊಂಡಪುರ ಬೊಪ್ಪೆಗೊಂಡಪುರವಾಯಿತು. ಆದರೆ ನಮಗೆ ಸೋಮವಾರ ಶುಕ್ರವಾರ ಪೂಜೆ ಮಾಡೋರಿಲ್ಲ, ಈ ಬಂಗಿ ಕುಡಿಯುವಾಗ ನಮಗೆ ಬೆಂಕಿ ಕೆಂಡ ತಂದು ಕೊಡೋರಿಲ್ಲ ಅಂದ್ಬಿಟ್ಟು ಆದಿ ನಿಡ್ಗಡದ ಲಿಂಗಾಚಾರಿ ಮಗ ಬಾಚಿ ಬಸವಾಚಾರಿ ಹೊಟ್ಟೆ ಒಳಗುಟ್ಟದ ಎಳೆಯ ಮಗನಾದ ಎಳೆಯ ಕೆಂಪಾಚಾರಿನ ದತ್ತವಾಗಿ ದಾನವಾಗಿ ಪಡ್ಕೊಂಡು ಬಂದು ಇಲ್ಲಿ ಸಿದ್ದಪ್ಪಾಜಿ ಮಾಡಿರೋದು.
ಬೆಂಕಿ ಕೆಂಡಕ್ಕೋಸ್ಕರ.
ಹಾಂ, ಅಲ್ಲಿ ಚಿಕ್ಕಲೂರು. ಚಿಕ್ಕಲೂರು ಯಾವುದು? ಅಲ್ಲೇ ಸಿದ್ದಪ್ಪಾಜಿ.
ಸಿದ್ದಪ್ಪಾಜಿ ನೆಲೆ ಆಗಿರೋದು.
ಕೊಯಮತ್ತೂರು ಜಿಲ್ಲೆ ಅದು. ಯಾವ್ದಕ್ಕೆ ಕೊಯಮತ್ತೂರು ಜಿಲ್ಲೆ, ಕೊಳ್ಳೇಗಾಲ ತಾಲೂಕು ಹಿಂದೆ ಇದ್ದದ್ದು.
ಹಾಂ ಹಾಂ
ತಮಿಳ್ನಾಡು ಡಿಪಾರ್ಟ್ಮೆಂಟ್ ಅಂದರೆ ಕೊಯಮತ್ತೂರು ಜಿಲ್ಲೆ, ತಮಿಳ್ನಾಡು, ಕೊಳ್ಳೇಗಾಲ ತಾಲೂಕು ಹಿಂದೆ ಇದ್ದದ್ದು. ಈಗ ಕೊಯಮತ್ತೂರು ಜಿಲ್ಲೆ ಬಿಟ್ಬಿಟ್ಟು ಮೈಸೂರು ಮಾಡಿದ್ರು. ಹಿಂದೆ ನಮ್ಮ ಇವತ್ತು ನಮ್ಮ ತಾತ ಮುತ್ತಾತರು, ನಮ್ಮ ತಾತರ ನಮ್ಮ ಹೊಲಗಳು ಪಟ್ಟಗಳೆಲ್ಲ ಇರೋದು ಇವತ್ತು ಕೊಯಮತ್ತೂರು ಜಿಲ್ಲೆಯಲ್ಲೇ ಇರೋದು.
ಓ.
ಜಮೀನ್ ಪಟ್ಟ.
ಹಳೇದು.
ಜಮೀನ್ ಪಟ್ಟ.
ನೋಡಪ್ಪ.
ನಮ್ಮದು ಸಹಿತ ಜಮೀನ್ ಪಟ್ಟ ನಮ್ಮ ಕೊದಳಿರೋದೇ ಅಂದಲ್ಲ, ನಮ್ಮ ಹೊಲದ ಪಟ್ಟನೂ ಇರೋದು ಕೊಯಮತ್ತೂರು ಜಿಲ್ಲೆಲೇ.
ನಿಮ್ಮ ಜಮೀನೆಲ್ಲ ಕೋದಳಿಲ್ಲ?
ನಮ್ಮ ತಾತವ್ರದ್ದು. ತಾತ ಅಂದ್ರೆ ಮೊಮ್ಮಕ್ಕ.
ಆ ಕಡೆ ಎಲ್ಲ ಹೆಂಗಣ್ಣ ಎಕರೆಗೆ?
ಏನವ?
ಎಕರೆಗೆ ಹೆಂಗೆ ಈಗ ರೇಟು?
ಅಲ್ಲೂ ಜಾಸ್ತಿ ಅವ.
ಏನೈತೆ? ನಾವೆಲ್ಲರೂ ಒಂದು ಸ್ವಲ್ಪ ಜಮೀನು ತಗೊಳ್ಳೋಣ ಕಮ್ಮಿಲಿ ಸಿಕ್ಕಿದ್ರೆ ಅಂತ. ಅದಕ್ಕೆ
ಅದು ಎಷ್ಟೆಷ್ಟು ಮಾಡ್ತದೆ, ನಾನು ಅದ್ರ ಬಗ್ಗೆ ತಲೆ
ಅಂದಾಜು ಎಷ್ಟಿರ್ಬೋದು ಆ ಕಡೆ? ದೂರ ಅಲ್ವಾ ಇಲ್ಲಿಂದ?
ಒಂದು 20-25.
ಎಕರೆಗ?
20-25.
ಕೊಯಮತ್ತೂರು ಜಿಲ್ಲೆ, ಕೊಳ್ಳೇಗಾಲ ತಾಲೂಕು.
ಹೌದ್ರಾ?
ಏನವಾ? ಕೊಯಮತ್ತೂರು ಜಿಲ್ಲೆ, ಕೊಳ್ಳೇಗಾಲ ತಾಲೂಕು, ತಿರ್ಗಾಲ ಬಾಳಗುಣಸೆ.
ಹಾಂ.
ತಿರ್ಗಾಲ ಬಾಳಗುಣಸೆ.
ಬಾಳ್ಗುಣಸೆ.
ಕೊತ್ತನೂರು, ತೆಳ್ಳನೂರು, ಬಾಣೂರು, ಸುಂಡ್ರಳ್ಳಿ, ಅಂಕಣಪುರಕ್ಕೂ ಮಧ್ಯ, ಚಿಲ್ಲಾಪುರಕ್ಕೂ ಮಧ್ಯ, ಚಿಕ್ಕಯ್ಯನ ದೊಡ್ಡಿ.
ಅಮ್ಮ.
ಸಿದ್ದಪ್ಪಾಜಿನ ಉದ್ಭವ ಮಾಡಿರೋದು. ಒಂಟಿ ಹುಣಸೆ ಮರದಡಿಲಿ ಒಂಟಿ ದೇವರು. ಆ ಸಿದ್ದಪ್ಪಾಜಿನ ಒಬ್ಬನ ಬಿಟ್ರೆ ಇನ್ನು ಯಾವ ದೇವರು ಇಲ್ಲ ಅಲ್ಲಿ. ಒಂಟಿ ಹುಣಸೆ ಮರದಡಿಲಿ ಒಂಟಿ ದೇವ್ರನ್ನ ಮಾಡಿರೋದು.
ಕರೆಕ್ಟ್. ಅದೇನೋ ಒಂದೇ ಒಂದು ಹುಣ್ಸೆಕಾಯಿ ಏನೋ ಬಿಡುತ್ತೆ ಅಂತ
ಈ ಮಾತು ಯಾತಕ್ಕೋಸ್ಕರ ಬತ್ತು ಗೊತ್ತಾ? ನಿಮ್ಮ ಕುಲ 18 ಜಾತಿ ಜನಗಳಿಗೆಲ್ಲ ತಾಲಿ ಮಾಡಿಕೊಟ್ಟು ಗಂಡ ನಾನೇ ಅಂದ ಕುಲುಮೆ ಕಚೇರಿಲಿ.
ಇನ್ನೊಂದ್ಸಲ ಹೇಳಿ.
ಈಗ ನಿಮ್ಮ ಕುಲ 18 ಜಾತಿಗೆಲ್ಲ ಆದರೆ ವಜ್ರದ ಒಲೆ ಮಾಡ್ತೀನಿ, ಮೂಗುನ ಮೂಗ್ತಿ ಮಾಡ್ತೀನಿ, ಕಾಲು ಕಡ್ಗ ಮಾಡ್ತೀನಿ, ಐರ್ಗ ಸಮೇತ ಮಾಡ್ತೀನಿ. ಆದ್ರೆ ಏನು ಗೊತ್ತೇ, ಎಲ್ಲದಕ್ಕೂ ಮಿಗಿಲಾಗಿ ಐರ್ದಾಲಿ ಮಾಡ್ತೀನಿ. ನಾನು ಮಾಡಿಕೊಟ್ಟಂತ ತಾಲಿ ತಕ್ಕೊಂಡೋಗಿ ಕೇಳ್ರು ಚೀತಾ ಚಪ್ಪರದಡಿ ಒಳಗೆ ಅದಕ್ಕೊಂದು ಹೂವು ನೀರು ಹಾಕಿ ಪೂಜೆಯ ಮಾಡಿಬಿಟ್ಟು ನೀನು ಹೆಡ್ತಿ ಕತ್ಗೆ ಕಟ್ಕೊಂಡ್ರೆ ಅವಳು ನಿನ್ನ ಹೆಡ್ತಿ ಆಯ್ತಾಳ.
ನಾ ಮಾಡ್ಕೊಡ್ತಾನೆ.
ಮುಟ್ಟದ ಗಂಡ ನಾನು ಕಾಣೋ, ಕಟ್ಟದ ಗಂಡ ನೀನು ಕಾಣೋ. ಆದ್ರ ಮೊದಲನೇ ಗಂಡ ನಾನು ಕಾಣೋ, ಎರಡನೇ ಗಂಡ ನೀನು ಕಾಣೋ.
ಅದಕ್ಕೆ ಕೋಪ.
ಹಾಗೆ ದರಗ ದೊಡ್ಡವ್ರಿಗೆ ಮಾಡ್ದ ಗಂಡ ನಾನು ಕಾಣೋ, ಮನೆ ಗಂಡ ನೀವು ಕಾಣೋ ಅಂತಂದಕ್ಕೆ ದರ ದೊಡ್ಡವ್ರು 7 ವರ್ಷದ ಹುಡುಗನಲ್ಲಿ ಕಾಮ, ಕ್ರೋಧ, ಮದ, ಅಹಂಕಾರ ಅಂತಕ್ಕಂಥದ್ದು ತುಂಬಿ ತುಳ್ಕಾಡೋದ್ರಿಂದ ನಿನ್ನ ಒಂಟಿ ಹುಣಸೆ ಮರದಡಿಲಿ ನಿನ್ನ ಒಂಟಿ ದೇವ್ರನ್ನ ಎಂಡ್ರಿಲ್ದ ದೇವ್ರನ್ನ ಮಾಡ್ತೀರಂತ ಎಂಡ್ರಿ ಇರ್ಬಾರ್ದು ನಿನಗೆ.
ಒಬ್ಬರು ನಿಲ್ಸಿರೋದು. ಹೆಂಗ್?
ಸಿದ್ದಪ್ಪಾಜಿಗೆ?
ಹಾಂ, ಎಂಡ್ರಿಲ್ದ ದೇವ್ರನ್ನ ನಿನಗೆ ಮಾಡ್ತೀನಿ ಅಂತ. ಸಿದ್ದಪ್ಪಾಜಿಗೆ ಎಲ್ಲಿ ಎಂಡ್ರಿದ್ದರು?
ಇಲ್ಲ.
ಹಾಂ, ಅದಕ್ಕೆ ಇಂಥ 7 ವರ್ಷದ ಹುಡುಗನ ಮಗನಲ್ಲಿ ಇಂಥದ್ದೊಂದು ಅಹಂಕಾರ ತುಂಬಿ ತುಳುಕಾಡ್ತದಲ್ಲ, ಅದಕ್ಕೆ ನಿನ್ನ ಎಂಡ್ರಿಲ್ದ ದೇವ್ರನ್ನ ನಿನ್ನ ಮಾಡಿ ಎತ್ಕೊಂಡೋಗಿ ಒಂಟಿ ಹುಣಸೆ ಮೊದಲೇ ಕೊಯಮತ್ತೂರು ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಎತ್ಕೊಂಡು ನಿನ್ನ ಮಡಗ್ತೀನಿ ಅಂದ್ಬಿಟ್ಟು ಅಲ್ಲಿ ಮಡಗಿದ್ರು.
ಓ, ಈ ಸಿದ್ದಪ್ಪಾಜಿ ಹಿಂಗ್ ಅಂದ್ಬಿಟ್ರಾ?
ಸಿದ್ದಪ್ಪಾಜಿ ದರ ದೊಡ್ಡವರು ಬಾಳ.
ಓ, ಭಾರಿ ಐತೆ ಕತೆ.
ದರ್ಗದ ಅವನಂದ್ರಂತೆ, ಲೇ ಅದ್ಯಾವನೋ ಭಿಕ್ಷುಕ ಭಿಕ್ಷುಕ ಬರ್ತಾನೆ ನೋಡು ಹಾಗೆ ಹೇಳಿದ್ರಂತೆ. ಅಲ್ಲಿ ದರ ದೊಡ್ಡವರು ಬರ್ತಾ ಇದ್ರಂತೆ. ಈ ದರ್ಗೆ ದೊಡ್ಡವರು ಬರ್ತಾ ಇರುವಾಗ ಕುಲ್ಮೆ ಕಚೇರಿ ಒಳಗೆ ಇವನು ಕೂತಿದ್ನಲ್ಲ, ಅದು ಯಾವನೋ ಪರದೇಶಿ ಬರ್ತಾನೆ ನೋಡಪ್ಪ.
ಇಷ್ಟು ಪಟ್ಟಿಗೆ.
ಅದು ಒಂದು ನೊಣ ಹೋಗಿ ಬೆಲ್ಲದ ಮೇಲೆ ಕೂತ್ಕೊಂಡ್ರೆ ಬೆಲ್ಲದ ಸಾರಾಂಶ ನೊಣೆಗೆ ಗೊತ್ತಾಯ್ತದೆ.
ಮಣಿ ಕಟ್ಕೊ ಕೂತು.
ಅದೇ ನೊಣಕ್ಕೆ ಆರಿ ಬಂದು ಕಬ್ಬಿಣದ ಮೇಲೆ ಕೂತ್ಕೊಂಡ್ರೆ ಆ ಕಬ್ಬಿಣದ ಸಾರಾಂಶ ನೊಣೆಗೆ ಏನೋ ಗೊತ್ತಾಗಬೇಕು ಅಂದದ್ದು. ಕಬ್ಬಿಣದ ಅಂಗಡಿ ಒಳಗೆ ತಬ್ಬಲಿಗೆ ಏನೋ ಕೆಲಸ, ಸಿದ್ದಯ್ಯ ಸ್ವಾಮಿ ಬನ್ನಿ. ಕಬ್ಬಿಣದ ಅಂಗಡಿ ಒಳಗೆ ತಬ್ಬಲಿಗೆ ಏನು ಕೆಲಸ? ನನ್ನ ತಾಯಿ ಮುದ್ದೋಜಿ ಅಟ್ಟು ಹೋಗಿ ಭಿಕ್ಷ ಇಸ್ಕೊಂಡು ಹೋಗೋದು ಬಿಟ್ಬಿಟ್ಟು ಯಾತಗಿಲ್ಗೋಸ್ಕರ ಕುಲ್ಮೆ ಕಚೇರಿಗೆ ಬರ್ತಾಯಿದ್ದಾರೆ. ಅವನು ಎತ್ತ ಎತ್ತ ತಿರುಗಿ ನೋಡಿದ್ರು ತಳಕ ಬಳಕನೆ ಹೊಳೆಯುತ್ತಾನೆ ಕೆಂಪಚಾರಿ ಮಗನು. ಅವನು ಕಿಲ್ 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 ಕಿಲ್ನೆ ನಗನಾಡ್ತಾ ಕುಂತಿದ್ರೆ ಕೆಂಪಣ್ಣ ಕಬ್ಬಣ ತೊಂಬೆ ಮೇಲೆ ಕುಂತಿರುವಂಥ ಗುರು ಪರಂಜ್ಯೋತಿ ಗುರು. ಅಪ್ಪ ನನ್ನಂಥವ್ರ ಕಂತೆ ಇವನು ಲಕ್ಷಿಕನ ಮಕ್ಕಳು ಇವರು. ಅದಕ್ಕೆ ಇವತ್ತು ಮನೆ ತಕ ಹೋದ್ರೆ ಏನೋ ಗೊತ್ತಾ, ಭಿಕ್ಷಿಕರು ದರ ದೊಡ್ಡವ್ರು ಹೇಳಿರೋದು ಅದೇ, ಲಕ್ಷಿಕನ ಮಕ್ಕಳು ಇವರು, ಭಿಕ್ಷಾ ಮಾಡೋರು ನಾವು, ಮತ್ತೊಂದು ಸರಿ ಭಿಕ್ಷೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ನಾವು ಒಬ್ಬರು ಮನೆ ತಗೋದ್ರೆ ತಾಯಿ ಒಂದು ಸರಿ ಕೂಗ್ತೀವಿ, ಕೇಳಿಸ್ನಿಲ್ಲ ಅಂದರೆ ಇನ್ನೊಂದು ಸರಿ ತಾಯಿ ಅವ್ವ ಯಾರವ ಮನೇಲಿ ಅನ್ನೋದಿಲ್ವೇ?
ಹೌದು.
ಹಂಗೆ ಲಕ್ಷಿಕನ ಮಕ್ಕಳು ಭಿಕ್ಷಾ ಮಾಡೋರು ನಾವು, ಮತ್ತೊಂದು ಸರಿ ಕರೀದ್ರೆ ತಪ್ಪೇನು ಇಲ್ಲ, ತಪ್ಪಿಲ್ಲ.
ತಪ್ಪಿಲ್ಲ.
ಅದಕ್ಕೆ ಲಾಸ್ಟ್ಲೆ ಕರ್ಕೊಂಡಿಲ್ಲಿ ಕುರ್ಬೇಗೌಡ್ರ ಮಠ ಮನೆಗೆ ಬಂದಾಗ ಲಕ್ಷಿಕ ಲಕ್ಷಿಕ ಅನ್ಬೇಡ ಕಣೋ, ಲಕ್ಷಿಕನ ಕಣಜ ಬರ್ದಾದ್ರೂ ನನ್ನ ಕಂದ, ಭಿಕ್ಷಿಕನ ಜೋಳಿಗೆ ಯಾವತ್ತೂ ಬರದೇ ಅಲ್ಲ. ಲಕ್ಷಿಕನ ಕಣಜ ಒಂದು ಚೇಮಲ್ಲಿ ಬರ್ದಾಗ ಹೋಗ್ಬೋದು, ಭಿಕ್ಷಿಕನ ಜೋಳಿಗೆ ಬರ್ದಾಗಲ್ಲ. ಇವತ್ತು ನಂತ 1 ರೂಪಾಯಿ ದುಡ್ಡಿಲ್ಲದೆ ಇರಬಾರ್ದು. ನೀನೇ ದಾರಿಲಿ ಹೋಯ್ತಾ ಇರ್ತೀಯ ತಾಯಿ, ಪರಿಚಯ ಇದ್ದಾತೋ ಇಲ್ವೋ ಗೊತ್ತಿಲ್ಲ, ಅವ ಅಣ್ಣ ನೀನು ಹೋಯ್ತಾರೆ, ಅವ್ವ ಯಾವ ಊರಪ್ಪ, ಅವ್ವ ಹಿಂಗೆ ಬೆಳಗ್ಗೆದ್ದ ಟೀ ಕುಡಿನಿಲ್ಲ, ಊಟ ಮಾಡಿಲ್ಲ ತಾಯಿ.
ಈಗ ಯಾರು ಮಾರ್ತಾರ ಇಷ್ಟೊತ್ತಲ್ಲಿ? ನಂಗೂ ಟೀ ಕುಡಿಬೇಕು.
ನಾನೇನು ಹೇಳ್ತೀನಿ ಇರವ್ವ, ನಾನು ಕತೆ ಹೇಳೋದು.
ಗೊತ್ತಾಯ್ತು.
ಆಗ ಯಾವ್ರಪ್ಪ ಅವ್ವ ಇಂಥವ್ರ ಕಣವ ಹಿಂಗೆ ಬಂದ್ಬಿಟ್ಟೆ ತಾಯಿ, ಒಂದು ಟೀ ಕುಡಿಬೇಕು ತಾಯಿ, ಊಟ ಮಾಡಬೇಕು. ಆಗ ನೀನೇನು ಗೊತ್ತಾ, ನಿನಗೆ ಜ್ಞಾನ ಚೆಂದಾಗಿದ್ರೆ ಸರಿ, ಇಲ್ಲ ಮನೆ ಕಡೆಯಿಂದ ಏನಾರ ಯಾವ್ದಾರ ತೊಂದರೆ ಆಗಿ ನಿನ್ನ ಪಾಡಿಗೆ ನೀನು ರೋಡ್ಲಿ ಯಾವ್ದಾರ ಒಳ್ಳೆ ದುರ್ಮಾರ್ಗ ತಂದ್ರೆ ಹೋಯ್ತಾ ಇದ್ರೆ ಮನೇಲಿ ಯಾವ್ದಾರ ಒಂದು ಇರ್ತದೆ, ಆ ಮನೇಲಿ ಇರೋದ್ರಿಂದ ಆ ಪಾಪಕ್ಕೂ ನೀನೇನಾದ್ರು ಹೋಯ್ತಾ, ನೀನು ಹೋಗ್ಬಿಟ್ಟು ಟೀನಾರ ಕುಡಿ, ಇಲ್ಲಾಂದ್ರೆ ಬಸ್ ಹತ್ಕೊಂಡಾರ ಹೋಗಯ್ಯ, ಏನು ಬಂದು ರೋಡ್ಲಿ ಇತ್ಕೊಂಡು ಹೊಟ್ಟೆ ಹಸುವಂತ ಟೀ ಕುಡಿಬೇಕಂತ ಯಾಕೆ ಹೋಗ, ಯಾರ ಕರಿತಾರೆ ಕೆಲ್ಸಕ್ಕೆ, ಹೋಗ ಕೆಲಸ ಮಾಡ್ಬಿಟ್ಟು ಊಟ ಮಾಡೋಕೆ ಅಂತಿದ್ದೆ. ನಿನಗೇನಾರ
ಮನ್ಸು ಸಮಾಧಾನ ಇಲ್ಲ ಅಂದ್ರೆ,
ಮನಸ್ಸು ಸಮಾಧಾನ ಇಲ್ಲ, ಯಾವ್ದಾರು ಒಂದು ತಲೆ ಕೆಟ್ಕೊ ಬರ್ತಾ ಇರ್ತೀಯ. ಆಗ ಅದೇ ಮನಸ್ಸು ಇನ್ನೊಬ್ರು ಅವ್ರು ಬಂದ್ರೆ ಅವನಂತರ ಬಂದ್ರೆ, ಅಪ್ಪ ಯಾರು ಕೂಸು, ಏನಾಯ್ತಪ್ಪ, ಅವ್ವ ಊಟ ಮಾಡಿ ನಡಿ ಕೂಸು ನಮ್ಮ ಮನೇಲಿ ಊಟ ಮಾಡುವೆ, ಅವ್ವ ಟೀನೂ ಕುಡ್ದಿಲ್ಲ ಕಣವ್ವ, ಬಾ ಕೂಸು ಮಡಿ ಕೊಡ್ತೀನಿ, ಟೀ ಮಡಿ ಕೊಡ್ತೀನಿ, ಯಾವರಪ್ಪ ಬಪ್ಪ ಟೀ ಮಡಿ ಕೊಡ್ತೀನಿ ಅಂತದೆ. ಆದ್ರೆ ನಿನಗಿರೂಪ ಅಷ್ಟೆಲ್ಲ ಅದು ಬರೋದಿಲ್ಲ, ಯಾಕಂದ್ರೆ ನಿನ್ನಲ್ಲಿ ಎಳಿತಾ ಇರ್ತದೆ, ಎಲ್ಲಿ ಇಲ್ಲಿ ಸಮಾಧಾನ ಮಾತಾಡೋಕೆ ಅದು ಬಿಡ್ತಾ ಇಲ್ಲ.
ಬರಲ್ಲ.
ಟೈಮ್
ನಿನಗೆ ಯಾವುದೋ ಅಲ್ಲಿ ಮನೇಲಿ ಯಾವುದೋ ಈ ಹೊಸಲಿಂದ ಈಚೆ ಕಡಿಯುವಾಗ ನಿನಗೆ ಹತ್ಕತ್ತು ಬೆಂಕಿ, ಆ ಬೆಂಕಿ ಕಿಡಿ ಮೇಲೆ ನೀನು ಹೋಯ್ತಾ ಇರ್ತಿದ್ದಿ. ಎಲ್ಲ ಒಂದೇ ಥರ ಇಲ್ಲ ತಾಯಿ.
ಟೆನ್ಷನ್ ಮೇಲೆ.